ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ರಾಮ ಸುಗ್ರೀವರಿಬ್ಬರೂ ಸೇರಿ ಅಗ್ನಿಸಾಕ್ಷಿಕವಾಗಿ ಆಣೆಯಿಟ್ಟು ಪರಸ್ಪರ ಸ್ನೇಹವನ್ನು ಬೆಳೆಸಿದುದು ಎಂಬ ಐದನೆಯ ಸರ್ಗಕ್ಕೆ ಸ್ವಾಗತ. ಆಮೇಲೆ ಹನುಮಂತನು ಋಷ್ಯಮೂಕವನ್ನೇರಿ ಆ ಮಾರ್ಗವಾಗಿ ಮಲಯ ಪರ್ವತಕ್ಕೆ ಹೋಗಿ ಸುಗ್ರೀವನ ಸಮೀಪಕ್ಕೆ ಬಂದು ಆತನನ್ನು ಕುರಿತು, ಅದು ಮಹಾಪ್ರಾಜ್ಞನು ಪರಾಕ್ರಮಶಾಲಿಯೂ ಆದ ಶ್ರೀರಾಮನು ಆತನ ತಮ್ಮನು ಬಂದಿರುವರು. ಅಯ್ಯ ಕಪಿರಾಜನೇ, ಆ ರಾಮನು ಸಾಮಾನ್ಯನಲ್ಲ, ಸತ್ ಪರಾಕ್ರಮನು, ಇಕ್ಷ್ವಾಕು ವಂಶದಲ್ಲಿ ಹುಟ್ಟಿದವನು, ದಶರಥ ಮಹಾರಾಜನ ಪುತ್ರನು, ಧಾರ್ಮಿಕನೆಂದು ಪ್ರಸಿದ್ಧಿಯನ್ನು ಹೊಂದಿರುವನು. ಪಿತೃವಾಕ್ಯ ಪರಿಪಾಲನವೆಂಬ ವ್ರತವನ್ನು ಹಿಡಿದು ಅರಣ್ಯದಲ್ಲಿರುವಾಗ ಅವನ ಹೆಂಡತಿಯನ್ನು ರಾವಣನೆಂಬ ರಾಕ್ಷಸನೊಬ್ಬನು ಕದ್ದೊಯ್ದಿರುವನು. ಅದಕ್ಕಾಗಿ ಈತನು ನಿನ್ನಲ್ಲಿ ಮೊರೆಹೊಕ್ಕಿರುವನು. ರಾಜಸೂಯಗಳಿಂದಲೂ ಅಶ್ವಮೇಧಗಳಿಂದಲೂ ಅಗ್ನ್ಯಾದಿ ದೇವತೆಗಳಿಗೆ ವಿಶೇಷ ತೃಪ್ತಿಯನ್ನುಂಟು ಮಾಡಿ ಲಕ್ಷೋಪಲಕ್ಷ ಗೋವುಗಳನ್ನು ದಕ್ಷಿಣೆಯಾಗಿ ಕೊಟ್ಟು ತಪೋನಿರತನಾಗಿ ಸತ್ಯಸಂಧನಾಗಿ ಈ ಭೂಮಂಡಲವನ್ನು ಪರಿಪಾಲಿಸಿದ ಆ ದಶರಥ ಮಹಾರಾಜನಿಗೆ ಪ್ರಿಯಪುತ್ರನಾದ ಈತನು ಒಬ್ಬ ಸ್ತ್ರೀಯ ನಿಮಿತ್ತವಾಗಿ ನಿನ್ನಲ್ಲಿ ಮೊರೆ ಹೋಗುತ್ತಿರುವನು. ಈ ಅಣ್ಣ ತಮ್ಮಂದಿರಿಬ್ಬರು ನಿನ್ನೊಡನೆ ಸ್ನೇಹವನ್ನು ಕೋರುವರು. ಇವರಿಬ್ಬರೂ ಬಹಳ ಪೂಜನೀಯರು. ಇವರಿಬ್ಬರನ್ನು ನೀನು ಯಥೋಚಿತವಾಗಿ ಪ್ರತಿಗ್ರಹಿಸಿ ಪೂಜಿಸಬೇಕು ಎಂದನು. ಈ ಹನುಮಂತನ ವಾಕ್ಯವನ್ನು ಕೇಳಿ ಸುಗ್ರೀವನು ಮನಸ್ಸಿನ ವ್ಯಾಕುಲವನ್ನು ಬಿಟ್ಟು ಸಂತೋಷದಿಂದ ಹಿಗ್ಗುತ್ತಾ ಮೊದಲು ಈ ರಾಜಕುಮಾರರ ವಿಷಯವಾಗಿ ತನಗಿದ್ದ ಅಪರಿಮಿತವಾದ ಭೀತಿಯನ್ನು ಬಿಟ್ಟು ನಿಶ್ಚಿಂತನಾದನು. ಆಮೇಲೆ ವಾನರ ಶ್ರೇಷ್ಠನಾದ ಆ ಸುಗ್ರೀವನು ತನಗೆ ಸ್ವಾಭಾವಿಕವಾಗಿದ್ದ ಕಾಡು ಕಪಿಯ ರೂಪವನ್ನು ಮರೆಸಿಕೊಂಡು ಪ್ರಿಯದರ್ಶನವುಳ್ಳ ಮನುಷ್ಯ ರೂಪವನ್ನು ಹೊಂದಿ ಪ್ರೀತಿಪೂರ್ವಕವಾದ ನುಡಿಗಳಿಂದ ಅವರನ್ನು ಮಾತಾಡಿಸಿದನು. ಎಲೈ ಮಹಾತ್ಮರೇ, ನೀವಾದರೂ ಧರ್ಮದಲ್ಲಿ ಚೆನ್ನಾಗಿ ಶಿಕ್ಷಿತರಾದವರು, ಬಹಳ ಪರಾಕ್ರಮವುಳ್ಳವರು, ಸಮಸ್ತ ಪ್ರಾಣಿಗಳಲ್ಲಿಯೂ ವಾತ್ಸಲ್ಯವುಳ್ಳವರು. ನಿಮ್ಮ ಗುಣಾತಿಶಯಗಳೆಲ್ಲವನ್ನೂ ಯಥಾಸ್ಥಿತವಾಗಿ ಈ ಹನುಮಂತನು ನನಗೆ ತಿಳಿಸಿದನು. ಸ್ವಾಮಿ, ಇಷ್ಟು ಗುಣಾಢ್ಯರಾದ ನಿಮ್ಮಂಥವರು ಕೇವಲ ವಾನರರಾದ ನನ್ನೊಡನೆ ಸ್ನೇಹವನ್ನು ಬೆಳೆಸಬೇಕೆಂದು ಬಂದ ಮೇಲೆ ಇದಕ್ಕಿಂತಲೂ ಮೇಲಾದ ಗೌರವವು ಉತ್ತಮವಾದ ಲಾಭವು ನನಗೆ ಬೇರೆ ಯಾವುದುಂಟು? ರಾಮ, ನಿಜವಾಗಿ ನನ್ನ ಸ್ನೇಹವು ನಿನಗೆ ಇಷ್ಟವಾಗಿದ್ದರೆ ಇದು ಕೈ ನೀಡಿರುವೆನು. ನಿನ್ನ ಕೈಯಿಂದ ಈ ನನ್ನ ಕೈಯನ್ನು ಹಿಡಿ, ಈ ಸ್ನೇಹಕ್ಕೆ ಎಂದಿಗೂ ಚ್ಯುತಿಯಿಲ್ಲದಂತೆ ದೃಢಪಡಿಸು ಎಂದನು.
ಇದನ್ನು ಕೇಳಿದೊಡನೆ ರಾಮನಿಗೆ ಪರಮ ಸಂತೋಷವುಂಟಾಯಿತು. ತನ್ನ ಕೈಯಿಂದ ಸುಗ್ರೀವನ ಕೈಯನ್ನು ಗ್ರಹಿಸಿದನು. ಮೇಲೆ ಮೇಲೆ ದೃಢವಾದ ಸ್ನೇಹಭಾವವನ್ನು ತೋರಿಸುತ್ತಾ ಸುಗ್ರೀವನನ್ನು ಬಿಗಿಯಾಗಿ ಅಪ್ಪಿಕೊಂಡನು. ಇತ್ತಲಾಗಿ ಹನುಮಂತನು ರಾಮಲಕ್ಷ್ಮಣರಿಗೆ ತನ್ನ ನಿಜರೂಪವನ್ನು ತೋರಿಸಿದ ಮೇಲೆ ಸುಗ್ರೀವನ ಬಳಿಗೆ ಬರುವಾಗ ರಾಜಾಜ್ಞೆಯನ್ನು ಮೀರಬಾರದೆಂಬುದಕ್ಕಾಗಿ ಪುನಃ ಭಿಕ್ಷುರೂಪವನ್ನೇ ಧರಿಸಿ ರಾಮ ಲಕ್ಷ್ಮಣರೊಡಗೂಡಿ ಸುಗ್ರೀವನ ಬಳಿಗೆ ಬಂದಿದ್ದನು. ಈಗ ಸುಗ್ರೀವನ ಮುಂದೆ ಆ ಭಿಕ್ಷುರೂಪವನ್ನು ಬಿಟ್ಟು ನಿಜ ರೂಪವನ್ನು ಧರಿಸಿ ಅರಣಿ ಕಾಷ್ಟಗಳನ್ನುಜ್ಜಿ ಬೆಂಕಿಯನ್ನು ಹುಟ್ಟಿಸಿದನು. ಆಮೇಲೆ ಜ್ವಲಿಸುತ್ತಿರುವ ಆ ಅಗ್ನಿಯನ್ನು ಯಥಾವಿಧಿಯಾಗಿ ಪೂಜಿಸಿ ಆ ಸಂಸ್ಕೃತಾಗ್ನಿಯನ್ನು ರಾಮ ಸುಗ್ರೀವರ ನಡುವೆ ತಂದಿಟ್ಟನು. ಆಗ ರಾಮ ಸುಗ್ರೀವರಿಬ್ಬರು ಕೈ ಹಿಡಿದುಕೊಂಡು ಆ ಅಗ್ನಿಯನ್ನು ಪ್ರದಕ್ಷಿಣವಾಗಿ ಸುತ್ತಿ ಬಂದು ಅಗ್ನಿ ಸಾಕ್ಷಿಕವಾಗಿಯೇ ಸ್ನೇಹವನ್ನು ಮಾಡಿದರು. ಇಬ್ಬರು ಪರಮ ಸಂತುಷ್ಟ ಚಿತ್ತರಾಗಿ ಒಬ್ಬರನ್ನೊಬ್ಬರು ಎಷ್ಟು ನೋಡುತ್ತಿದ್ದರೂ ತೃಪ್ತಿ ಹೊಂದದೇ ಇದ್ದರು. ಆಗ ಸುಗ್ರೀವನು ಸಂತೋಷದಿಂದ ರಾಮನನ್ನು ನೋಡಿ, ಎಲೈ ರಾಮನೇ, ನಿನಗಿಂತಲೂ ನನಗೆ ಬೇರೆ ಪ್ರಿಯ ಮಿತ್ರನಿಲ್ಲವು. ಈಗ ನಿನ್ನ ದುಃಖವು ನನ್ನ ದುಃಖವು ಒಂದಾಯಿತು. ಹಾಗೆಯೇ ನಿನ್ನ ಸುಖವು ನನ್ನ ಸುಖವು ಒಂದೇ ಆಗಿರುವುದು ಎಂದನು. ಆಮೇಲೆ ಸುಗ್ರೀವನು ವಿಶೇಷ ಪತ್ರಗಳುಳ್ಳದ್ದಾಗಿಯೂ ಚೆನ್ನಾಗಿ ಪುಷ್ಪಿಸಿಯೂ ಇರುವ ಒಂದು ಸಾಲ ವೃಕ್ಷದ ಶಾಖೆಯನ್ನು ಮುರಿದು ತಂದು ಅದನ್ನು ನೆಲದ ಮೇಲೆ ಹಾಸಿ ರಾಮನೊಡನೆ ತಾನು ಕುಳಿತುಕೊಂಡನು. ಆಮೇಲೆ ಹನುಮಂತನು ಲಕ್ಷ್ಮಣನಿಗಾಗಿ ಪುಷ್ಪಿತವಾದ ಒಂದು ಚಂದನ ವೃಕ್ಷದ ಶಾಖೆಯನ್ನು ಮುರಿದು ತಂದು ಹಾಸಿದನು. ಆಗ ಸುಗ್ರೀವನು ಉಕ್ಕಿ ಬರುವ ಸಂತೋಷದಿಂದ ಕಣ್ಣುಗಳಲ್ಲಿ ಆನಂದ ಬಾಷ್ಪವನ್ನು ಸುರಿಸುತ್ತಾ ರಾಮನನ್ನು ನೋಡಿ ಮೃದು ಮಧುರ ವಾಕ್ಯದಿಂದ, ರಾಮ, ನನ್ನ ಅಣ್ಣನು ನನ್ನನ್ನು ವಂಚಿಸಿ ನನ್ನ ಪತ್ನಿಯನ್ನು ಅಪಹರಿಸಿರುವನು. ಅವನ ಭಯಕ್ಕಾಗಿಯೇ ನಾನು ಈ ದುರ್ಗಮವಾದ ವನವನ್ನು ಆಶ್ರಯಿಸಿರುವೆನು. ಈಗ ನಿನ್ನನ್ನೇ ದಿಕ್ಕಾಗಿ ನಂಬಿರುವೆನು. ಆ ವಾಲಿಯು ನನ್ನನ್ನು ವಂಚಿಸಿದುದಲ್ಲದೆ ನನ್ನಲ್ಲಿ ಮಹಾವೈರವನ್ನಿಟ್ಟಿರುವುದರಿಂದ ನಾನು ಅವನ ಭಯದಿಂದ ದಿಗ್ಭ್ರಮವನ್ನು ಹೊಂದಿ ಏನೂ ತೋರದೆ ಈ ಕಾಡಿನಲ್ಲಿ ಅವಿತುಕೊಂಡಿರುವೆನು. ಎಲೈ ಮಹಾತ್ಮನೇ, ಆ ವಾಲಿಯ ಭಯದಿಂದ ಪೀಡಿತನಾದ ನನಗೆ ಅಭಯವನ್ನು ಕೊಟ್ಟು ಕಾಪಾಡಬೇಕು ಎಂದನು. ಇದನ್ನು ಕೇಳಿ ಧರ್ಮವತ್ಸಲನಾದ ರಾಮನು ಸುಗ್ರೀವನನ್ನು ನೋಡಿ, ಇದೆಷ್ಟು ಮಾತ್ರದ ಕೆಲಸವು ಎಂದು ಹೇಳಿ ಮುಗುಳ್ನಗೆಯನ್ನು ತೋರಿಸುತ್ತಾ, ಎಲೈ ಕಪಿರಾಜನೇ, ಸ್ನೇಹವನ್ನು ಬೆಳೆಸಿದುದಕ್ಕೆ ಉಪಕಾರ ಮಾಡುವುದೇ ಫಲವೆಂಬುದನ್ನು ನಾನು ಬಲ್ಲೆನು.
ನಿನ್ನ ಹೆಂಡತಿಯನ್ನು ಕದ್ದ ಆ ವಾಲಿಯನ್ನು ತಪ್ಪದೇ ಕೊಲ್ಲುವೆನು. ನನ್ನ ತೀಕ್ಷ್ಣ ಬಾಣಗಳು ಎಲ್ಲಿಯೂ ವಿಫಲವಾಗತಕ್ಕುದವಲ್ಲ. ಸೂರ್ಯನಿಗೆ ಸಮಾನವಾದವು. ಗರಿಗಳಿಂದ ಕೂಡಿ ಮಹಾವೇಗವುಳ್ಳವುಗಳಾಗಿ ಇಂದ್ರನ ವಜ್ರಾಯುಧದಂತೆ ಅತಿ ತೀಕ್ಷ್ಣಗಳಾಗಿ ಬಲವಾದ ಗಿಣ್ಣುಗಳಿಂದ ಕೂಡಿದ ನನ್ನ ಬಾಣಗಳು ಕೋಪಗೊಂಡ ವಿಷಸರ್ಪಗಳೆಂದೇ ತಿಳಿ. ಸರ್ಪ ಸಮಾನಗಳಾದ ಈ ಬಾಣಗಳು ದುರ್ವೃತ್ತನಾದ ಆ ವಾಲಿಯ ಮೇಲೆ ಬಿದ್ದು ಇದು ಶೀಘ್ರದಲ್ಲಿಯೇ ಅವನ ಪ್ರಾಣಗಳನ್ನು ಹೀರಿಬಿಡುವವು. ಮುರಿದು ಬಿದ್ದ ಬೆಟ್ಟದಂತೆ ನಿನ್ನ ವೈರಿಯಾದ ವಾಲಿಯು ನೆಲದ ಮೇಲೆ ಬೀಳುವುದನ್ನು ನೋಡುವೆ ಎಂದನು. ಹೀಗೆ ರಾಮನು ಹೇಳಿದ ವಾಕ್ಯವನ್ನು ಕೇಳಿ ಸುಗ್ರೀವನು ಸಂತೋಷದಿಂದುಬ್ಬಿ ಸಾರವತ್ತಾದ ಮಾತಿನಿಂದ, ಎಲೈ ಪುರುಷ ಶ್ರೇಷ್ಠನೇ, ಹಾಗಿದ್ದರೆ ನಿನ್ನ ಅನುಗ್ರಹ ಬಲದಿಂದ ನಾನು ನನ್ನ ಪ್ರಿಯೆಯನ್ನು ನನ್ನ ರಾಜ್ಯವನ್ನು ಹಿಂತಿರುಗಿ ಪಡೆಯಬಹುದು. ಇನ್ನು ನನಗೆ ವೈರಿಯಾದ ಆ ವಾಲಿಯನ್ನು ಕೊಲ್ಲುವುದಕ್ಕೆ ನೀನು ಪ್ರಯತ್ನಿಸಬೇಕು ಎಂದನು. ಹೀಗೆ ರಾಮ ಸುಗ್ರೀವರಿಬ್ಬರು ಅಗ್ನಿಸಾಕ್ಷಿಕವಾಗಿ ಪರಸ್ಪರ ಸ್ನೇಹವನ್ನು ಮಾಡುವ ಕಾಲದಲ್ಲಿ ಅತ್ತಲಾಗಿ ಪದ್ಮದಳದಂತೆ ಶೋಭಿಸುತ್ತಿರುವ ಸೀತೆಯ ಎಡದ ಕಣ್ಣು, ಬಂಗಾರದಂತೆ ಹೊಂಬಣ್ಣವುಳ್ಳ ವಾಲಿಯ ಎಡದ ಕಣ್ಣು, ಅಗ್ನಿಯಂತೆ ಉರಿಯುತ್ತಿರುವ ರಾವಣನ ಎಡದ ಕಣ್ಣು ಏಕಕಾಲದಲ್ಲಿ ಅದುರಿದವು. ಗಮನಿಸಿ, ಪುರುಷರಾದ ವಾಲಿ ಮತ್ತು ರಾವಣರಿಗೆ ಎಡದ ಕಣ್ಣು ಅದುರುವುದು ಅಶುಭ ಸಂಕೇತವಾದರೆ ಸ್ತ್ರೀಯಾದ ಸೀತಾದೇವಿಗೆ ಎಡದ ಕಣ್ಣು ಅದುರುವುದು ಶುಭದ ಸಂಕೇತವಾಗಿರುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.